ಗುರ್ಲಾಪುರ ಹೋರಾಟ ಇಡೀ ರಾಜ್ಯದ ರೈತರಿಗೆ ಶಕ್ತಿಯನ್ನು ತಂದಿದೆ. ರೈತ ಹೋರಾಟದಿಂದ ನಾವೇನೇ ಕೆಲಸ ಸಾಧನೆಯನ್ನು ಮಾಡ್ಬೋದು ಅನ್ನೋ ಸಾಕ್ಷಿಯಾಗಿ ತೋರಿಸಿದ್ದಾರೆ. ಇವತ್ತು ಸರ್ಕಾರ ಆದೇಶ ಮಾಡಿರ್ತಕ್ಕಂಥ ಕಾಪಿನ ಕೊಟ್ಟಿದ್ದಾರೆ. ಆದೇಶದ ಪ್ರತಿಯನ್ನು ಎಲ್ಲವನ್ನ ಓದ್ತೀನಿ. ಓದಿದ ನಂತರ ಆದೇಶದಲ್ಲಿ ಏನು ಒಳ್ಳೆಯದಿದೆ ಅಥವಾ ಲೋಪಗಳಾಗಿದ್ದರೆ ಸರ್ಕಾರದ ಗಮನವನ್ನು ಸೆಳಿತೀನಿ. ಯಾಕೆಂದರೆ ನೂರು ರೂಪಾಯಿ ಇಡೀ ರಾಜ್ಯಕ್ಕೆ ವ್ಯಾಪಿಸ್ತದೆ ಅಂತ ಹೇಳಿದ್ದಾರೆ. ಮತ್ತು ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿಗೆ ಹೆಚ್ಚುವರಿ ದರ ಅಂತ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದರು. ಇವೆಲ್ಲ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಅದರಿಂದ ಆದೇಶದ ಪ್ರತಿಯನ್ನು ಓದಿ ಆನಂತರ ನಾನು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸ ಮಾಡ್ತೀನಿ.
ಈಗ ಬೇರೆ ಬೇರೆ ಕಡೆ ಪ್ರತಿಭಟನೆ ಆಗ್ತದೆ. ಇಳುವರಿ ಆಧಾರದ ಮೇಲೆ ಸರ್ಕಾರ ಇದನ್ನ ಕೊಡೋದಕ್ಕೆ ಮುಂದಾಗಿದೆ. ಹಾಗಾಗಿ ಇದು ರೈತರಿಗೆ ಅನ್ಯಾಯ ಇದು.
ಅದಕ್ಕೆ ಈಗ ಆದೇಶ ಮಾಡಿರೋದು ನಾನು ಓದ್ತೀನಿ. ಆದೇಶದಲ್ಲಿ ಏನು ಲೋಪ ಇದೆ ಅದನ್ನು ತೋರಿಸ್ತೀನಿ. ಒಳ್ಳೇದಿದ್ರೆ ಒಳ್ಳೇದು ಅಂತ ಹೇಳ್ತೀವಿ.
ಬಾಗಲಕೋಟೆ, ವಿಜಯಪುರದಲ್ಲೆಲ್ಲ ಪ್ರತಿಭಟನೆ ಮಾಡ್ತಿದ್ದಾರೆ ಸರ್. ಬಾಗಲಕೋಟೆ, ವಿಜಯಪುರದಲ್ಲಿ.
ಅದಕ್ಕೆ ಈಗ ಪ್ರತಿಭಟನೆ ಮಾಡ್ತಾ ರೈತರಿಗೆ ಕನ್ಫ್ಯೂಸ್ ಆಗಿದೆ ನಿನ್ನೆಯಿಂದ. ಈಗ ಕೆಲವು ಕಡೆ ನಮಗೆ ಸಿಗೋದಿಲ್ಲ ಅನ್ನೋದು ಬಂದಿದೆ, ಕೆಲವು ಕಡೆ ರಾಜ್ಯವ್ಯಾಪಿ ಅಂತ ಈಗ ಮಂತ್ರಿಗಳು ಹೇಳಿದ್ದಾರೆ ನೂರು ರೂಪಾಯಿ ಹೆಚ್ಚುವರಿ ಅಂತ. ಆಮೇಲೆ ಯಾರಿಗೆ ಸಿಗ್ತದೆ, ಎಷ್ಟು ಇಳುವರಿ ಬಂದರೆ ಸಿಗ್ತದೆ, ಅದೆಲ್ಲವನ್ನು ಆದೇಶ ನೋಡಬೇಕು. ಯಾಕೆಂದರೆ ಬಸವರಾಜ ಬೊಮ್ಮಾಯಿಯವರಿದ್ದಾಗ ನೂರೈವತ್ತು ರೂಪಾಯಿ ನಿಗದಿ ಮಾಡಿದರು, ಆದೇಶ ಮಾಡಿದ್ರು, ಇನ್ನೂ ಹಣ ಬಂದಿಲ್ಲ, ಕೋರ್ಟ್ಗೆ ಹೋದರು. ಇಂಥ ಸನ್ನಿವೇಶಗಳು ನೋಡ್ತೀವಿ. ರೈತರಿಗೆ ತೊಂದರೆ ಆದರೆ ಮತ್ತೆ ಹೋರಾಟ ಮಾಡಬೇಕಾಗ್ತದೆ. ನಾವು ಕರೆಯನ್ನು ಕೊಡ್ತೀವಿ. ಧನ್ಯವಾದ.